ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಕೂಡ super Sunday, super video, super ಆಗಿರೋ ನಿಮ್ಗಳ ಮುಂದೆ ಮತ್ತೊಂದು ಹೊಸ ವಿಡಿಯೋನ ಶುರು ಮಾಡೋಕ್ಕೆ ನಾವಂತೂ ರೆಡಿಯಾಗಿದ್ದೀವಪ್ಪ. ಬನ್ನಿ ಮತ್ತೆ ತಡ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಪ್ರೀತಿಯಿಂದ ಸ್ವಾಗತ. ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಅಂದರೆ ತುಂಬ ಜನಗಳಿಗೆ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇವತ್ತಿನ ಕಾಲದಲ್ಲಿ ಯಾರಿಗಿಲ್ಲ ಹೇಳಿ ದುಡ್ಡಿನ ಸಮಸ್ಯೆ? ತುಂಬ ಜನಗಳಿಗೆ ಮನೇಲಿ ಗಂಡ ಹೆಂಡತಿ ದುಡಿತಾ ಇರ್ತಾರೆ, ಆದರೂ ಕೂಡ ದುಡ್ಡು ಮಿಕ್ತಾ ಇರಲ್ಲ. ಬರೋದು ಹತ್ತು ರೂಪಾಯಿ ಆದರೆ ಇಪ್ಪತ್ತು ರೂಪಾಯಿ ಅಷ್ಟು ಖರ್ಚಿರುತ್ತೆ, ಅಥವಾ ಇಪ್ಪತ್ತು ರೂಪಾಯಿ ದುಡಿದ್ರೆ ನಲ್ವತ್ತು ರೂಪಾಯಿ ಅಷ್ಟು ಖರ್ಚಿರುತ್ತೆ. ಎಷ್ಟು ನೀವು ದುಡಿತೀರೋ ಅದ್ರ ಡಬಲ್ ಖರ್ಚು ಬರ್ತಾ ಇರುತ್ತೆ. ಈ ಟೈಮಲ್ಲಿ ಸೇವಿಂಗ್ ಇರಲಿ, ಇರೋ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಮಕ್ಕಳ ಫೀಸು, ಮನೆ ಬಾಡಿಗೆ, ಚೀಟಿ ಅಂದ್ಬಿಟ್ಟು ತಿಂಗಳ ಸಂಬಳ ಬ ಸಂಬಳ ಬರೋಕ್ಕೆ ತಿಂಗಳೆಲ್ಲ ದುಡಿದ್ರೆ ಒಂದೇ ದಿನದಲ್ಲಿ ಬಂದಿರೋ ಸಂಬಳ ಹೋಗ್ಬಿಟ್ಟಿರುತ್ತೆ, ಇನ್ನೂ ಸಾಲ ಆಗ್ತಾ ಇರುತ್ತೆ. ತುಂಬ ಜನಗಳ ಸಮಸ್ಯೆ ಇದು. ಇದ್ರ ಬಗ್ಗೆ ನಾನು ಹಿಂದೆ ಆಲ್ರೆಡಿ ವಿಡಿಯೋ ಮಾಡಿದ್ದೆ, ಆದರೆ ನನ್ನ ಫಾಲೋ ಮಾಡ್ತಿರೋ ಹೊಸಬ್ರಿಗೆಲ್ಲ ಗೊತ್ತಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ಮಾಡ್ತಾ ಇರೋದು. ಮತ್ತೊಮ್ಮೆ ಮಾಡೋ ಉದ್ದೇಶ ಏನಂತ ಅಂದರೆ, ನನ್ನ ಕುಟುಂಬ ತುಂಬ ಜನಕ್ಕೆ ಗೊತ್ತಿಲ್ಲ, ಇದೊಂದು ಗೊತ್ತಾಗಲಿ. ಇದು ನಾನು ಏನು ಕೆಲವೊಂದು ಬದಲಾವಣೆಗಳನ್ನ ಹೇಳ್ತೀನಿ ನಮ್ಮಲ್ಲೇ, ಅಂದರೆ ಕಾಮನಾಗಿ ನಮ್ಮ ಮನೇಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೋಬೇಕಾಗತ್ತೆ. ಅಂದರೆ ದುಡಿಯೋ ದುಡ್ಡು ಮಿಕ್ಕಬೇಕು ಮನೆಯಲ್ಲಿ, ಸ್ವಲ್ಪ ನೆಮ್ಮದಿ ಅನ್ನೋದು ಇರಬೇಕು. ಯಾಕಂದರೆ ದಿನನಿತ್ಯ ಬಳ ಬಳಕೆಯಲ್ಲಿ ನಮಗೆ ನೀರೆಷ್ಟು ಮುಖ್ಯನೋ ಈ ಜೀವನ ಸಾಗಿಸೋಕ್ಕೆ ನಮಗೆ ದುಡ್ಡು ಕೂಡ ಅಷ್ಟೇ ಮುಖ್ಯ ಆಗ್ಬಿಟ್ಟಿದೆ. ನಿಜವಾಗ್ಲೂ ದುಡ್ಡಿದ್ರೇನೆ ಮರ್ಯಾದೆ, ದುಡ್ಡಿಲ್ಲ ನಿಮ್ಮ ಹತ್ರ ಅಂದರೆ ನೀವು ಎಷ್ಟೇ ದುಡಿದ್ರೂ ಕೂಡ ಮರ್ಯಾದೆ ಕೊಡಲ್ಲ ಜನಗಳು. ಒಟ್ನಲ್ಲಿ ದುಡ್ಡಿರ್ಬೇಕು ನಿಮ್ಮ ಹತ್ರ, ಇದ್ರೆ ಮಾತ್ರ ಮರ್ಯಾದೆ, ಸತ್ಯ ಅಲ್ವಾ? ಈಗಿನ ಕಾಲದಲ್ಲಿ ಇದೇ ನಡೀತಾ ಇದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಕೆಲವೊಂದು ಬದಲಾವಣೆಗಳನ್ನ ಈ ವಿಡಿಯೋನಲ್ಲಿ ಮಾಡ್ತೀನಿ. ಜೊತೆಗೆ ನಾನು ಮೂರು ತಿಂಗಳು ಟೈಮ್ ಕೊಡ್ತೀನಿ ನಿಮಗೆ. ಮೂರು ತಿಂಗಳೊಳಗೆ ನಿಮ್ಮ ಮನೇಲಿ ಈ ದುಡ್ಡಿನ ಸಮಸ್ಯೆ ಏನಿದೆಲ್ಲ ಅದು ಖಂಡಿತವಾಗ್ಲೂ ಕೂಡ ಬಗೆಹರಿಯುತ್ತೆ. ನಿಜವಾಗ್ಲೂ ಎಂಥದೇ ಕಷ್ಟದಲ್ಲಿರಿ ನೀವು, ಖಂಡಿತವಾಗ್ಲೂ ಕೂಡ ಕ್ರಮೇಣವಾಗಿ ಬದಲಾಗ್ತಾ ಬರುತ್ತೆ. ಅಂದರೆ ನೀವೇನು ಕೋಟ್ಯಾಧೀಶ್ವರ ಆಗ್ಬಿಡ್ತೀರಾ, ಲಕ್ಷಾಧೀಶ್ವರ ಆಗ್ಬಿಡ್ತೀರಾ, ಇರೋ ಸಮಸ್ಯೆ ಏನಿದೆ ಬಗೆಹರುತ್ತೆ, ಒಂದು ನಾಲ್ಕು ದುಡ್ಡು ನಿಮ್ಮಲ್ಲಿ ಮಿಕ್ಕತ್ತೆ. ನಿಜವಾಗ್ಲೂ ಕೆಲವೊಂದನ್ನ ನಾವು ಚೇಂಜಸ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮ ಮನೇಲಿ ಯಾರೆಲ್ಲ ಈ ಸಮಸ್ಯೆಯಲ್ಲಿ ಒದ್ದಾಡ್ತಾ ಇದ್ದೀರಲ್ಲ, ಕೆಲವೊಂದು ಬದಲಾವಣೆಗಳನ್ನ ಮೊದಲನೇದಾಗಿ ಮಾಡ್ಕೊಂಡು ಬನ್ನಿ. ಯಾರೆಲ್ಲ ನೀವು ಮನೆ ದೇವ್ರಿಗೆ ಹೋಗಿರಲ್ಲ, ತುಂಬ ವರ್ಷಗಳಾಗಿರುತ್ತೆ, ಮನೆ ದೇವ್ರು ಯಾರಂತನೂ ಗೊತ್ತಿರಲ್ಲ. ಕೆಲವೊಂದು ಕಡೆ ಹೇಳ್ತಾರೆ, ಕೇಳ್ಕೊಳ್ಳಿ. ಮನೆ ದೇವ್ರ ದೇವರು ಮನೆ ದೇವರು ಯಾರಂತ ತಿಳ್ಕೊಳ್ಳಿ ಫಸ್ಟು. ಆಮೇಲೆ ಮನೆ ದೇವರಿಗೆ ತುಂಬ ವರ್ಷಗಳಾಗಿತ್ತು, ಒಂದು ವರ್ಷದ ಮೇಲೆ ನೀವು ಆಗಿತ್ತು ಹೋಗಿಲ್ಲ ಅಂದರೆ ಫಸ್ಟು ಮನೆ ದೇವ್ರಿಗೆ ಹೋಗಿ ಬನ್ನಿ. ಜೊತೆಗೆ ದೇವ್ರ ಮನೆಯನ್ನ ನಾನು ಹೇಳೋದು ಸತ್ಯವಾಗ್ಲೂ, ಯಾವ ನಿಮ್ಮ ಮನೆ ದೇವ್ರ ವಾರ ಯಾವತ್ತಿರುತ್ತಲ್ವ ಆ ಆ ವಾರ ದೇವ್ರ ಮನೆಯನ್ನ ಗಂಜಲ ಹಾಕಿ ಸ್ವಚ್ಛಗೊಳಿಸಿ. ಮನೆ ಬಾಗಿಲಿಗೆ ಚಪ್ಪಲಿಗಳನ್ನ ಬಿಡಬೇಡಿ. ಫಸ್ಟ್ ಆಫ್ ಆಲ್ ಇದು ತುಂಬ ದೊಡ್ಡ ತಪ್ಪು. ಮನೆ ಬಾಗಿಲಿಗೆ ಚಪ್ಪಲಿಗಳನ್ನ ಬಿಡಬೇಡಿ, ಆಯಿತಾ? ಸ್ವಲ್ಪ ದೂರದಲ್ಲಿ ಬಿಡಿ ಒಂದು. ಆಮೇಲೆ ದೇವ್ರ ಮನೆನ ಗಂಜಲ ಹಾಕಿ ಕ್ಲೀನ್ ಮಾಡ್ತಿರಲ್ಲ, ದೇವ್ರ ಮನೇಲಿ ಸಿಕ್ಕಾಪಟ್ಟೆ ಫೋಟೋಗಳನ್ನ ಹಾಕ್ಬಿಟ್ಟಿರ್ತೀವಿ ನಾವು, ತುಂಬ ಫೋಟೋಗಳನ್ನ ಹಾಕ್ಬಿಟ್ಟಿರ್ತೀವಿ. ಬಟ್ ಫೋಟೋಗಳನ್ನ ಒರೆಸ್ತಾ ಇರಲ್ಲ, ಧೂಳು ಹಂಗೆ ಇರುತ್ತೆ.
ಫೋಟೋಗಳನ್ನ ಒರೆಸಲ್ಲ. ನಾವಾದರೆ ಕ್ಲೀನಾಗಿ ಬಟ್ಟೆಗಳನ್ನ ಹಾಕೊಂತೀವಿ, ಡೈಲಿ ಸ್ನಾನ ಮಾಡ್ತೀವಿ. ಆದರೆ ದೇವ್ರ ಫೋಟೋಗಳನ್ನ ತುಂಬ ಜನಗಳು ಒರೆಸಲ್ಲ. ಅಂದರೆ ಇವಾಗ ದೇವ್ರ ಮುಂದೆ ಪೂಜೆ ಮಾಡಿದ್ದಾಗಿರ್ಬೋದು, ನಾವು ಊದಿನ ಕಡ್ಡಿ ಹಚ್ಚಿರ್ತೀವಿ, ಅದು ಆಧಾರ ಬಿದ್ದಿರುತ್ತೆ ಅಲ್ಲೇ, ಅದು ಪೌಡ್ರ್ ಬಿದ್ದಿರುತ್ತೆ, ಅದನ್ನು ಕ್ಲೀನು ಮಾಡಲ್ಲ. ಮತ್ತು ದೀಪ ಹಚ್ಚಿರ್ತೀವಿ, ಅದು ಸುತ್ತ ಕಾಡಿಗೆ ಬಂದಿರುತ್ತೆ, ಅದನ್ನೂ ಕೂಡ ತೆಗಿಯಲ್ಲ, ಅಷ್ಟೇ ಬಿಟ್ಬಿಟ್ಟಿರ್ತೀವಿ. ಅಂದರೆ ನಾನು ಇದಕ್ಕೂ ಫಸ್ಟ್ ಆಫ್ ಆಲ್ ಹೇಳ್ಬಿಡ್ತೀನಿ, ಕೆಲಸ ಎಲ್ಲ ಬಿಟ್ಟು ನೀವು ಪೂಜೆ ಪುನಸ್ಕಾರ ಮಾಡ್ಕೊಂಡಿರಿ ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ ಸ್ವಾಮಿ. ದುಡಿತಾ ಇದ್ದೀರಲ್ಲ, ಮನೇಲಿ ಯಾರೋ ಒಬ್ಬರು ವಾರಕ್ಕೊಮ್ಮೆ ದೇವ್ರ ಫೋಟೋ ಮೇಲಿರೋ ಧೂಳನ್ನು ತೆಗೀರಿ, ದೇವ್ರ ಮನೆಯನ್ನು ಗಂಜಲ ಹಾಕಿ ಕ್ಲೀನ್ ಮಾಡಿ, ತುಂಬ ಶ್ರೇಷ್ಠ. ಗಂಜಲ ಹಾಕಿ ಕ್ಲೀನ್ ಮಾಡಿ. ನೀವು ಏನು ದೇವ್ರಿಗೆ ಅಲಂಕಾರನೇ ಮಾಡಿ ಅಂತ ನಾನು ಹೇಳ್ತಲ್ಲ, ಆದರೆ ಸ್ವಚ್ಛ ಇಡೋಣ. ಒಂದು ಒದ್ದೆ ಬಟ್ಟೆಯಿಂದ, ಒಳ್ಳೆ ಬಟ್ಟೆಯಿಂದ ಒದ್ದೆ ಮಾಡಿ ದೇವ್ರ ಮೂರ್ತಿಗಳನ್ನ ಒರೆಸೋದು ಮಾಡ್ತೀರಾ, ತುಂಬ ಜನ ಮಾಡ್ತಾರೆ, ಇಲ್ಲ ಅಂತ ಹೇಳ್ತಲ್ಲ. ಬಟ್ ತುಂಬ ಜನ ಏನು ಮಾಡ್ತಾರೆ, ದೇವ್ರ ಮನೆ ಸ್ವಚ್ಛ ಇಟ್ಟರೆ ಫೋಟೋ ಒರೆಸಿರಲ್ಲ, ಫೋಟೋಗಳನ್ನ ಒರೆಸಿದ್ರೆ ದೇವ್ರ ಮನೆ ಸ್ವಚ್ಛ ಇಟ್ಟಿರಲ್ಲ, ಈ ಥರ ಆಗ್ತಾ ಇದೆ. ಇಲ್ಲ ಅಂದರೆ ಹಂಗೆ ಚಪ್ಪಲಿಗಳನ್ನ ಎಲ್ಲಿ ಬೇಕಲ್ಲಿ ಬಿಟ್ಟು ಹಂಗೆ ಒಳಗೆ ಬಂದ್ಬಿಡ್ತೀವಿ. ಸೊ ಇದರಿಂದ ಏನಾಗುತ್ತೆ ಗೊತ್ತಾ, ಎಲ್ಲೋ ಒಂದು ಕಡೆ ನಮ್ಗೆ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ದೈವವನ್ನು ನಾವು ಇವತ್ತು ನಿನ್ನೆ ಮೊನ್ನೆ ನಂಬಿಲ್ಲ, ತುಂಬ ಹಳೆ ಕಾಲದಿಂದಲೂ ಕೂಡ, ರಾಜರ ಕಾಲದಿಂದಲೂ ಕೂಡ ದೈವವನ್ನು ಪೂಜಿಸ್ತಾ ಬಂದಿದ್ದಾರೆ, ನಂಬಿದ್ದಾರೆ. ದೈವ ಇಲ್ಲ ಅಂದರೆ ಎಂಥದ್ದೂ ಇಲ್ಲ. ನೀವು ನೂರ ಎಂಟು ದೇವ್ರಿಗೆ ಮಾಡ್ತಿರೋ ಇಲ್ವೋ ಗೊತ್ತಿಲ್ಲ, ಆದರೆ ಮನೆ ದೇವ್ರಿಗಂತೂ ನಡ್ಕೊಲೇಬೇಕಾಗತ್ತೆ. ಯಾವ್ದನ ದೇವ್ರು ನಿಮ್ಮ ಮನೇಲಿ ಬಂದು ನಿಮ್ಮ ಮನೇನ ಉದ್ಧಾರ ಮಾಡ್ಬೇಕಂದ್ರೆ ಆ ನಿಮ್ಮ ಮನೆ ದೇವ್ರ ಅನುಮತಿ ಇರಬೇಕಾಗತ್ತೆ. ಒಂದು ಉದಾಹರಣೆ ಅಂದರೆ, ನಿಮ್ಮ ಪರ್ಮಿಷನ್ ಇಲ್ಲದೆ ನಿಮ್ಮ ಮನೆ ಒಳಗೆ ನಾನು ಬರೋಕ್ಕಾಗಲ್ಲ. ಹಾಗೆ ಬೇರೆ ದೇವರು ನಿಮ್ಮ ಮನೆ ದೇವ್ರ ಅನುಮತಿ ಇಲ್ಲದೆ ನಿಮ್ಮ ಮನೇನ ಬಂದು ಉದ್ಧಾರ ಮಾಡೋಕ್ಕಾಗಲ್ಲ. ಇವಾಗ ನಾನು ಹೇಳ್ತೀನಿ ರೀ, ಅಲ್ಲಿ ದೇವಸ್ಥಾನ ಚೆನ್ನಾಗಿದೆ, ಅಲ್ಲಿ ಹೋದ್ಮೇಲೆ ನನಗೆ ಒಳ್ಳೇದಾಗಿದೆ ಹೋಗಿ ಅಂತೀನಿ. ನೀವು ಹೋಗ್ಬಿಡ್ತೀರಾ, ಇಲ್ಲ ಅಂತ ಹೇಳಲ್ಲ. ಬಟ್ ಆ ದೇವರು ನಿಮ್ಮ ಮನೆಗೆ ಬಂದು ಉದ್ಧಾರ ಮಾಡ್ಬೇಕಂದ್ರೆ ನಿಮ್ಮ ಮನೆ ದೇವರ ಅನುಮತಿ ಇರಬೇಕು, ಕರೆಕ್ಟ್ ಅಲ್ವಾ? ಸೊ ನಾನು ಹೇಳೋದೊಂದೇ, ದಿನಾ ಮಾಡಿ ಅಂತ ನಾನು ಹೇಳ್ತಲ್ಲ, ವಾರಕ್ಕೊಮ್ಮೆ ನೀವು ದೇವ್ರ ಮನೆನ ಗಂಜಲ ಹಾಕಿ ಕ್ಲೀನ್ ಮಾಡಿ, ಶ್ರದ್ಧೆ ಭಕ್ತಿಯಿಂದ ಎರಡು ಊದಿನ ಕಡೆನ ನಂಬಿಕೆಯಿಂದ ಹಚ್ಚಿ. ಇಷ್ಟು ದಿನ ಏನಾಯ್ತೋ ಗೊತ್ತಿಲ್ಲ, ಇನ್ಮೇಲೆ ನಾನು ಇದನ್ನು ಮಾಡ್ತಾ ಹೋಗ್ತೀನಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳಿ, ಆಯಿತಾ? ನಾನು ಹೇಳ್ತಾರೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಗಂಜಲ ಹಾಕಿ ಕ್ಲೀನ್ ಮಾಡಿ, ದೇ ಮನೆ ದೇವ್ರ ವಾರವನ್ನು ತಿಳ್ಕೊಳ್ಳಿ, ಮನೆ ದೇವ್ರಿಗೆ ಹೋಗಿ ಬನ್ನಿ. ಎಷ್ಟೇ ಕಷ್ಟ ಆದರೂ ಕೂಡ ಮನೆ ದೇವ್ರಿಗೆ ಹೋಗೋ ಮುಂಚೆ ಏನಾಗುತ್ತೆ ಗೊತ್ತಾ, ತುಂಬಾ ಅಡೆತಡೆಗಳು ಕಾಡುತ್ತೆ. ತುಂಬ ನಿರ್ಧಾರವನ್ನು ನೀವು ಮಾಡಿ, ಆ ದೇವರೇ ನಿಮ್ಮನ್ನು ಕರ್ಸ್ಕೊಂತಾನೆ. ತುಂಬ ಜನಗಳು ಮನೆ ದೇವ್ರನ್ನ ಮರೀತಾ ಇದ್ದೀವಿ ಎಲ್ಲೋ ಒಂದು ಕಡೆ. ಬಟ್ ಮನೆ ದೇವ್ರನ್ನ ಮರೆತರೆ ನಮ್ಮ ಬದುಕು ಉದ್ಧಾರ ಆಗಲ್ಲ. ನೀವು ಕೋಟಿಗಟ್ಟಲೆ ದುಡಿದ್ರೂ ಕೂಡ ನಿಮ್ಮ ಹತ್ರ ಒಂದು ರೂಪಾಯಿ ಮಿಕ್ಕಲ್ಲ ಆಮೇಲೆ. ಇದು ಸತ್ಯ ನಾನು ಹೇಳ್ತಾ ಇರೋದು. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ದೇವ್ರ ಮನೆನ ಸ್ವಚ್ಛಗೊಳಿಸಿ. ಮೂರು ತಿಂಗಳು ಇದನ್ನು ಮಾಡಿ ನೀವು ವಾರ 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 ಮಾಡ್ತಾ ಬನ್ನಿ. ಮೂರು ತಿಂಗಳೊಳಗೆ ಚೇಂಜಸ್ ನೋಡ್ತೀರಾ ನೀವು. ಆಮೇಲೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅಷ್ಟೇ, ಅದನ್ನು ಬೇರೆ ಎಂಥದ್ದು ಇಲ್ಲ. ನಾವೇನಾಗ್ತಿದೆ, ಈ ದಿನನಿತ್ಯದ ಕೆಲಸಗಳಲ್ಲಿ ಬ್ಯುಸಿಯಾಗಿ ದೀಪ ಹಚ್ಬೇಕಲ್ಲ ಅಂತ ಹಚ್ತೀವಿ, ಮನಸ್ಸಲ್ಲಿರೋ ನೋವನ್ನ ಇದು ಮಾಡ್ಕೋಬೇಕಲ್ಲ ಅಂತ ಹಚ್ತೀವಿ, ಆಯಿತು ಹಚ್ಬೇಕಂತ ಹಚ್ತೀವಿ, ಕೈ ಮುಗಿತೀವಿ, ಹೋಗ್ಬಿಡ್ತೀವಿ. ಬಟ್ ಎಲ್ಲೋ ಒಂದು ಕಡೆ ಅದು ನಮಗೆ ಎಫೆಕ್ಟ್ ಆಗ್ತಾ ಇರುತ್ತೆ. ಯಾಕಂದರೆ ದೇವ್ರ ಮನೆ ಮಾ ಅಂದರೆ ಕೆಲವರು ತುಂಬ ಜನ ಹೇಳ್ತಾರೆ ಮನಸ್ಸು ಸ್ವಚ್ಛವಾಗಿದ್ದರೆ ಸಾಕು ಮನೆ ಯಾಕೆ ಅಂತ. ಈಗ ಅಲ್ಲಿ ಏನಾರ ಗಲೀಜಿದ್ರೆ ನಾವು ಹೋಗಿ ಕುತ್ಕೋತೀವ, ಅಲ್ಲಿ ಏನಾರ ಒಂದು ಬ್ಯಾಡ್ ಸ್ಮೆಲ್ ಬರ್ತಾ ಇದೆ ಅಂದರೆ ನಾವು ಖರ್ಚಿಪ್ ಇಟ್ಕೊತೀವಿ, ಜಾಸ್ತಿ ಹೊತ್ತು ನಿಲ್ಲಕ್ಕಾಗಲ್ಲ. ಮೋರಿ ಪಕ್ಕದಲ್ಲಿ ನಿಂತ್ಕೋತೀವ ನಾವು? ನಿಂತ್ಕೊಳ್ಳಲ್ಲ ತಾನೆ. ಅಂಥದ್ರಲ್ಲಿ ಮನುಷ್ಯರಾದ ನಾವು ನಾವುಗಳೇ ದಿನಾ ಸ್ನಾನ ಮಾಡ್ಬೇಕಂತ ಬಯಸುವಾಗ ದೇವರು ಸ್ವಾಮಿ ದೇವರು, ಆಯಿತಾ? ನೀವು ದೇವ್ರನ್ನ ನಂಬೋದಕ್ಕೆ ತಾನೇ ಮನೇಲಿ ದೇವ್ರ ಫೋಟೋಗಳನ್ನ ಇಟ್ಟಿದ್ದೀರಾ, ಕರೆಕ್ಟ್ ಅಲ್ವಾ? ಸೊ ನಂಬಿಕೆ ಜೊತೆಗೆ ದೇವ್ರನ್ನೂ ಕೂಡ ಶುದ್ಧವಾಗಿ ಇಡಬೇಕಲ್ವಾ ನಾವು? ಸೊ ಅದನ್ನು ಒರೆಸ್ತಾ ಬನ್ನಿ. ನಾಲ್ಕೇ ಫೋಟೋ ಇಟ್ಟರು ಪರವಾಗಿಲ್ಲ, ವಿಪರೀತ ಫೋಟೋಗಳನ್ನ ಇಟ್ಟು ನನಗೆ ಒರ್ಸೋಕ್ಕಾಗಲ್ಲ ಅನ್ಕೊಳ್ಳೋದು ಬೇಡ ನಿಮಗೆ. ನಾಲ್ಕೇ ಫೋಟೋ ಇಟ್ಟರು ಪರವಾಗಿಲ್ಲ, ನಾನು ಹೇಳೋದು ಒಂದೇ ಫೋಟೋ ಇಟ್ಟರು ಪರವಾಗಿಲ್ಲ, ಬಟ್ ಕ್ಲೀನಾಗಿಡೋಣ. ನಾವು ದೇವ್ರ ಮೇಲೆ ಇರೋ ಡಸ್ಟನ್ನ ಹೆಂಗೆ ನಾವು ತೆಗಿತಾ ಬರ್ತೀವೋ ಹಂಗಂಗೆ ನಮ್ಮ ಜೀವನದಲ್ಲಿರ್ತಕ್ಕಂಥ ಕಷ್ಟಗಳು, ಮನಸ್ಸಲ್ಲಿರೋ ನೋವುಗಳು ಎಲ್ಲವೂ ಕೂಡ ಹೋಗ್ತಾ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಒಂದೊಂದೊಂದೊಂದಾಗಿ ನಮ್ಮಿಂದ ಹೊರಗೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಹಂಗೇನೆ. ಇದು ಸತ್ಯ ನಾನು ಹೇಳ್ತಿರೋದು. ಇದನ್ನು ಪಾಲಿಸ್ತಾ ಬನ್ನಿ. ನಾನು ಹೇಳೋ ರೀತಿಲಿ ಏನಾರು ಹೆಚ್ಚು ಕಮ್ಮಿ ಆಗಿರ್ಬೋದು, ಬಟ್ ನಾನು ಏನು ಹೇಳೋಕ್ಕೆ ಬಂದೆ ಅಂತ ನನ್ನ ಕುಟುಂಬ ನೀವು ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೊತೀನಿ.